ಇದು ಅದು ಘಾಟಿಯಿಂದನೇ ಹೋಗ್ಬೇಕು.
ಘಾಟಿ ಈಗ ನಿಮಗೆ ಕುಕ್ಕೆ ದೂರ ಆಗ್ತದೆ, ನಿಮಗೆ ಇದ್ದಿದ್ರೊಳಗೆ ಹತ್ತಿರ ಘಾಟಿ.
ಅಲ್ಲ, ಕುಕ್ಕೆ ಆದರೆ ಬೇರೆ ಇನ್ನೊಂದು ಹೆಣ್ಣು ದೇವ್ರಿಗೆ ಪೂಜೆ ಕೊಡಬೇಕಲ್ಲ, ಅಂದರೆ ಕೊಟ್ಬಿಟ್ಟು ಅಲ್ಲೇ ನದಿ ಅದೆಲ್ಲ ಒಂದೇ ಒಂದೇ
ಹಾಂ. ಹಾಂ, ಆಗ್ಬೋದು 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 ಆಗೋದಿಲ್ಲ ಅಂತೇನಿಲ್ಲ. ಹೌದು, ಕುಕ್ಕೆ ಆದರೆ ಭಾರಿ ವಿಶೇಷ.
ಹ್ಞೂ
ಇದು ಘಾಟಿಯೂ ಮಾಡ್ಬೋದು. ಕುಕ್ಕೆಗೆ ಹೋದ್ರೆ ಘಾಟಿ ಹೋಗ್ಬೇಕಂತೇನಿಲ್ಲ. ಎಲ್ಲದಕ್ಕೂ ಮೂಲ ಸುಬ್ರಹ್ಮಣ್ಯಕ್ಕೆ ಬಹಳ ಮೂಲ. ಆಯಿತಾ? ಮತ್ತೇನೋ ಇಲ್ಲ, ಪ್ರಶ್ನೆ ಮುಗಿಸ್ಬೋದಾ?
ಹೋಗಿ.
ಅಲ್ಲ, ಇದು ಇವಾಗ ಪೂಜೆ ಹೆಂಗ್ ಮಾಡ್ಸೋದು ಅಂತ ಮುನೇಶ್ವರ.
ಇವಾಗ ಮುನೇಶ್ವರದ್ದು ಎಂತ ಇಲ್ಲ, ನೀವು ಇದು ಅದಕ್ಕಿಂತ ಮುಂಚೆದೆಲ್ಲ ಮಾಡ್ಕೊಳ್ಳಿ. ಆ ನದಿ ಸ್ಥಾನ ಅದೆಲ್ಲ ಉಂಟಲ್ಲ, ಅದೆಲ್ಲ ಮಾಡ್ಕೊಳ್ಬೇಕು. ಅದೆಲ್ಲ ಮಾಡ್ಕೊಂಡಾದ್ರ ಮೇಲೆ ನಾವೀಗ ಜಾಗ ಹೇಳ್ತೀವಿ. ಜಾಗ ಹೇಳಿ 2 ಫೀಟ್ ಎತ್ತರದ ಕಟ್ಟೆ ಬರೆದಿಟ್ಟಿದ್ದೇನೆ. ಕಟ್ಟೆ 2 ಫೀಟ್ ಎತ್ತರ, ಆಮೇಲೆ 3 ಫೀಟ್ 1 ಇಂಚು ಹೆಚ್ಚೌಕ ಆಯಿತಾ. ಕಟ್ಟೆ ಕಟ್ಟಿ ಮಧ್ಯದಲ್ಲಿ ಆ ಮಣ್ಣು ಮಾತ್ರ ಇರುವಂಥ ಸುತ್ತ ಪ್ಯಾಕ್ ಮಾಡುವಂಥದ್ದು, ಮಧ್ಯದಲ್ಲಿ 1 ಫೀಟ್ ಚಚ್ಚೌಕ ಹಾಗೆ ಬಿಡಿ. ಅದರಲ್ಲಿ ಪದ್ಮಕಲ್ಲನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡೋದು. ಬ್ರಾಹ್ಮಣರು ಬಂದು ಮಾಡಬೇಕು ಮುನೇಶ್ವರ ಪ್ರತಿಷ್ಠೆ. ಅದು ನಾವೇ ಬಂದು ಮಾಡಿಕೊಡೋಣ. ಒಂದು ಪ್ರತಿಷ್ಠೆ ಮಾಡಿ ನವಕ ಪ್ರದಾನ ಮಾಡಿ ಸ್ಥಿರ ಮಾಡಿಬಿಟ್ರೆ ನಿಮಗೊಂದು ದೊಡ್ಡ ಒಂದು ಒಂದು ಕಾವಲು ದೇವತೆ ಆಯಿತು. ಈಗ ನಿಮ್ಮ ಜಮೀನಿನ ರಕ್ಷಣೆಗೆ, ನಿಮ್ಮ ಕುಟುಂಬದ ರಕ್ಷಣೆಗೆಲ್ಲ. ಮತ್ತು ಯಾವುದೋ ಕಾಲದಿಂದ ನಿಂತು ಹೋಗಿರ್ತಕ್ಕಂಥ ಮುನೇಶ್ವರನ ಆರಾಧನೆ ಆರಂಭ ಆಗೋದಕ್ಕೊಂದು ಅವಕಾಶ. ಮತ್ತೆಂತೂ ಗೊತ್ತು, ನಮ್ಮ ಕಾಲದಲ್ಲಿ ನಮಗೆ ಸಂಬಂಧಪಟ್ಟಂಥ ದೇವತೆಗಳೆಲ್ಲ ಆದಷ್ಟು ಸುಸ್ಥಿರಪಡಿಸ್ತದೆ. ಮತ್ತು ಮುಂದೆ ಮುಂದೆ
ಇದು ಹೆಂಗ್ ಗೊತ್ತಾ ಸ್ವಾಮಿ, ಒಬ್ಬರೇ ಹುಟ್ಟಿ ಒಬ್ಬರೇ ಬೆಳಿಬೇಕು, ಒಬ್ರಿಗೆ ಬೇಕಾಗಿಲ್ಲ ಸಹಾಯಕ್ಕೆ. ಇದು ಸಮಸ್ಯೆ ಹಂಗೆ. ದೇವರು ಮುನಿಯಪ್ಪನ ಮಾಡೋದು ಹೇಳ್ರಿ ಕ್ಲೀನಾಗಿ.
ಹೌದಪ್ಪ, ಹೌದು.
ಅವ್ರೊಬ್ಬರೇ ಒಬ್ಬರು ಒಬ್ಬರೇ ಬೆಳಿಬೇಕು.